Hi friends, welcome to Sri Life Circle. ಹಿಂದೂಗಳ ಪ್ರತಿಯೊಬ್ಬರ ಮನೆಯ ಮುಂದೆ ತುಳಸಿ ಗಿಡವನ್ನು ಕಾಣ್ತೇವೆ. ತುಳಸಿ ಗಿಡಕ್ಕೆ ನಿತ್ಯ ಪೂಜೆ ಸಲ್ಲಿಸಲಾಗುತ್ತದೆ. ಶ್ರೀ ವಿಷ್ಣು ಲಕ್ಷ್ಮೀದೇವಿಯನ್ನು ತುಳಸಿ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಮನೆ ಬಾಗಿಲ ಮುಂದೆ ತುಳಸಿ ಗಿಡ ಇದ್ದರೆ ಆ ಮನೆಯೊಳಕ್ಕೆ ನೆಗೆಟಿವ್ ಎನರ್ಜಿ ಹೋಗಲ್ಲ. ದೈವ ಸ್ವರೂಪವಾದ ತುಳಸಿಯ ಆರಾಧನೆ ತುಂಬ ಮುಖ್ಯ. ತುಳಸಿಯಲ್ಲಿ ದೈವಿಕ ಶಕ್ತಿ ಜೊತೆಗೆ ಮೆಡಿಸಿನ್ ಗುಣಗಳು ಇವೆ. ಶೀತ ಕಫಕ್ಕೆ ತುಳಸಿ ಎಳೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಯಾವ ಮನೆಯಲ್ಲಿ ತುಳಸಿ ಇರುತ್ತೋ ಅಲ್ಲಿ ಸಿರಿ ಸಂಪತ್ತು ಸದಾ ಇರುತ್ತೆ ಎಂದು ಹಿರಿಯರು ಹೇಳುತ್ತಾರೆ. ಹಚ್ಚ ಹಸಿರಿನ ಗಿಡ ಚೆನ್ನಾಗಿ ಬೆಳೆಯಲಿ ಎಂದು ದಿನ ತುಳಸಿ ಗಿಡಕ್ಕೆ ನೀರು ಹಾಕ್ತೇವೆ. ಆದರೆ ಪ್ರತಿನಿತ್ಯ ತುಳಸಿಗೆ ನೀರು ಹಾಕಿದರೆ ಲಕ್ಷ್ಮೀದೇವಿ ಕೋಪಕ್ಕೆ ತುತ್ತಾಗ್ತೇವೆ ಎಂದು ಪುರಾಣಗಳು ಹೇಳುತ್ತವೆ. ನೀರು ಹಾಕೋದು ತಪ್ಪಾ ಅಂತ ಅನ್ಕೋಬೇಡಿ. ವಾರದ ಏಳು ದಿನಗಳಲ್ಲಿ ಎರಡು ದಿನ ತುಳಸಿಗೆ ನೀರು ಹಾಕಬಾರದಂತೆ. ಆ ಎರಡು ದಿನದ ಜೊತೆಗೆ ಮತ್ತೊಂದು ವಿಶೇಷ ದಿನವೂ ನೀರು ಹಾಕೋಂಗಿಲ್ಲ. ಯಾವ ದಿನ ಏನು ಕಾರಣ ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಹಾಗೆ ತುಳಸಿ ಗಿಡ ಯಾವ ದಿನ ಮನೆಯಲ್ಲಿ ನೆಟ್ಟರೆ ಒಳ್ಳೆಯದು, ಯಾವ ದಿನ ನೆಡಬಾರದು ಎಂಬ ಮತ್ತಷ್ಟು ಮಾಹಿತಿಯೂ ಇದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ತಪ್ಪದೇ ಪ್ರೆಸ್ ಮಾಡಿ. ತುಳಸಿ ಗಿಡವನ್ನು ಸಾಕ್ಷಾತ್ ಲಕ್ಷ್ಮೀದೇವಿಯೇ ಎಂದು ಪ್ರತಿದಿನ ಬೆಳಗ್ಗೆ ಸಂಜೆ ಪೂಜೆ ಮಾಡ್ತೇವೆ. ಪೂಜೆಗಳಿಗೂ ತುಳಸಿ ಎಲೆಗಳನ್ನು ಉಪಯೋಗಿಸ್ತೇವೆ. ತುಳಸಿ ಗಿಡಕ್ಕೆ ಮಂಗಳವಾರ, ಭಾನುವಾರ ಹಾಗೂ ಏಕಾದಶಿ ದಿನ ನೀರು ಹಾಕಬಾರದು ಎಂದು ಪಂಡಿತರು ಹೇಳುತ್ತಾರೆ. ಪುರಾಣಗಳು ತಿಳಿಸುವಂತೆ ಮಂಗಳವಾರ ತುಳಸಿಗೆ ನೀರು ಹಾಕಿದರೆ ತ್ರಿನೇತ್ರ ಪರಶಿವನಿಗೆ ಕೋಪ ಬರುತ್ತಂತೆ. ಆ ಕಾರಣಕ್ಕೆ ಮಂಗಳವಾರ ತುಳಸಿಗೆ ನೀರು ಹಾಕಬಾರದು ಎಂದು ಹೇಳಲಾಗುತ್ತದೆ. ಇನ್ನು ಭಾನುವಾರ ಏಕಾದಶಿ ದಿನಗಳು ಲಕ್ಷ್ಮೀದೇವಿಯು ಮಹಾವಿಷ್ಣುವಿಗಾಗಿ ಉಪವಾಸ ವ್ರತದಲ್ಲಿ ಇರುತ್ತಾಳಂತೆ. ಆಗ ನೀರು ಹಾಕೋದ್ರಿಂದ ವ್ರತಭಂಗ ಆಗುತ್ತೆ ಎಂಬ ನಂಬಿಕೆ ಇದೆ. ಈ ಮೂರು ದಿನ ತುಳಸಿಗೆ ನೀರು ಹಾಕುವುದು ನಿಷಿದ್ಧವಂತೆ. ಇನ್ನು ತುಳಸಿ ಸಸಿಯನ್ನು ಗುರುವಾರ ಹಾಗೂ ಶುಕ್ರವಾರ ನೆಟ್ಟರೆ ಪಾಸಿಟಿವ್ ಎನರ್ಜಿ ಮನೆಯನ್ನು ಆವರಿಸುತ್ತದೆ. ಇದರಿಂದ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತೆ ಎಂಬ ನಂಬಿಕೆಯೂ ಇದೆ. ಶನಿವಾರ ತುಳಸಿ ನೆಟ್ಟರೆ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ. ಸೋಮವಾರ, ಬುಧವಾರ ಹಾಗೂ ಭಾನುವಾರ ತುಳಸಿ ಗಿಡ ನೆಡಬಾರದು. ಅಷ್ಟೇ ಅಲ್ಲ, ಭಾನುವಾರ ತುಳಸಿಯನ್ನು ಮುಟ್ಟಲೇಬಾರದು ಎಂದು ಹೇಳಲಾಗುತ್ತದೆ.
ಸಾಮಾನ್ಯವಾಗಿ ತುಳಸಿ ಗಿಡವನ್ನು ಎರಡು ವಿಧಗಳಲ್ಲಿ ನೋಡುತ್ತೇವೆ, ಕೃಷ್ಣ ತುಳಸಿ ಹಾಗೂ ರಾಮ ತುಳಸಿ. ಬಣ್ಣದ ಆಧಾರದ ಮೇಲೆ ಈ ತುಳಸಿಗಳನ್ನು ನೋಡಬಹುದು. ಆದರೆ ತುಳಸಿಯಲ್ಲಿ ಐದು ವಿಧಗಳಿವೆ. ರಾಮ ತುಳಸಿ, ಕೃಷ್ಣ ತುಳಸಿ ಜೊತೆಗೆ ಶ್ವೇತ ತುಳಸಿ, ಒಣ ತುಳಸಿ, ನಿಂಬೆ ತುಳಸಿಯೂ ಇದೆ. ಸ್ನಾನದ ನೀರಲ್ಲಿ ತುಳಸಿ ಎಲೆಗಳನ್ನು ಹಾಕಿ ಸ್ನಾನ ಮಾಡೋದ್ರಿಂದ ದೇಹದಲ್ಲಿರೋ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಕೆಮ್ಮು, ಶೀತ, ಕಫ ಇದ್ದಾಗಲೂ ತುಳಸಿ ಎಲೆ ರಸ ಕೊಡೋದ್ರಿಂದ ಬೇಗ ವಾಸಿಯಾಗುತ್ತದೆ. ಇನ್ನು ತುಳಸಿ ಗಿಡವನ್ನು ಮನೆಯ ಉತ್ತರ, ಪೂರ್ವ ಹಾಗೂ ಈಶಾನ್ಯ ದಿಕ್ಕಲ್ಲಿ ಇಡಬೇಕು. ಇದರಿಂದ ಸಕಲ ದೇವರ ಅನುಗ್ರಹ ನಮ್ಮ ಮೇಲಿರುತ್ತದೆ. ತುಳಸಿ ಎಲೆಗಳನ್ನು ಕೀಳುವಾಗ ಉಗುರಲ್ಲಿ ಕೀಳಬಾರದು. ಗ್ರಹಣ ಇದ್ದಾಗ ಎಲೆಗಳು ಕೀಳಬಾರದು, ಹಾಗೆ ನೀರು ಸಹ ಹಾಕಬಾರದು. ತುಳಸಿ ಗಿಡಕ್ಕೆ ಶುಕ್ರವಾರ ಹಾಗೂ ಭಾನುವಾರ ಬಿಟ್ಟು ಉಳಿದ ಯಾವುದೇ ದಿನಗಳಲ್ಲಿ ಹಸಿ ಹಾಲು ಹಾಕೋದ್ರಿಂದ ಆರ್ಥಿಕ ಸ್ಥಿತಿಗತಿ ಸುಧಾರಿಸುತ್ತದೆ ಎನ್ನಲಾಗುತ್ತದೆ. ದೈವ ಸ್ವರೂಪ ತುಳಸಿ ಗಿಡವನ್ನು ನೀವು ನಿತ್ಯ ಪೂಜಿಸೋ ಮೂಲಕ ದೇವರ ಅನುಗ್ರಹ ಪಡೆಯಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.